ನಮಸ್ಕಾರ. ನಾವು U P S C ಜರ್ನಿಯಲ್ಲಿ ಮೋಟಿವೇಶನ್ ಬಗ್ಗೆ ಮಾತಾಡ್ತೀವಿ, ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡ್ತೀವಿ, ಕನ್ಸಿಸ್ಟೆನ್ಸಿ ಬಗ್ಗೆ ಮಾತಾಡ್ತೀವಿ, ಸ್ಟೆಬಿಲಿಟಿ ಬಗ್ಗೆ ಮಾತಾಡ್ತೀವಿ. ಆದರೆ ಇಲ್ಲೊಂದು ಸೈಲೆಂಟ್ ಫ್ಯಾಕ್ಟರ್ ಇದೆ. ಅದು ನಿಧಾನವಾಗಿ ನಮ್ಮ ಮೆದುಳಿನ ಶಕ್ತಿಯನ್ನು ಕಡಿಮೆ ಮಾಡ್ತಾ ಇರತ್ತೆ. ಅದೇ Decision Fatigue, ಅಂದರೆ ನಿರ್ಧಾರದ ದಣಿವು ಅಂತ. ಇದು ಒಂದು ಸೈಕಲಾಜಿಕಲ್ ಫಿನಾಮಿನಾ. ಅಂದರೆ ದಿನದಲ್ಲಿ ನಾವು ಎಷ್ಟೊಂದು ಸಣ್ಣ ಸಣ್ಣ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇರ್ತೀವಿ. ಇದರಿಂದ ನಮ್ಮ ಮೆದುಳು ಆಯಾಸಗೊಂಡು ನಮ್ಮಲ್ಲಿ ಆ ಪ್ರೊಡಕ್ಟಿವಿಟಿ, ಆ ಒಂದು ದಕ್ಷತೆ ಏನು, ನಮ್ಮ ಎಫಿಷಿಯನ್ಸಿ ಕಡಿಮೆ ಆಗ್ತಾ ಇರುತ್ತೆ. ಯಾಕೆ ನಮಗೆ ಫೋಕಸ್ ಮಾಡೋಕ್ಕಾಗ್ತಾ ಇರಲ್ಲ, ಯಾಕೆ ನಮಗೆ ಆಂಗ್ಸೈಟಿ ಜಾಸ್ತಿ ಆಗ್ತಾ ಇದೆ, ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದೆ, ಸೆಲ್ಫ್ ಡೌಟ್ ಜಾಸ್ತಿ ಆಗ್ತಾ ಇದೆ, ಯಾಕೆ ನಾವು ಪ್ರೊಕ್ರಾಸ್ಟಿನೇಟ್ ಮಾಡ್ತಾ ಇದ್ದೀವಿ, ಅಂದರೆ ವಿಳಂಬ ಮಾಡ್ತಾ ಇದ್ದೀವಿ ಅಂತ ಎಷ್ಟೋ ಜನಕ್ಕೆ ಈ ಪ್ರಶ್ನೆ ಇರುತ್ತೆ. ಇದಕ್ಕೆ ಇದೂ ಒಂದು ಕಾರಣ. ದಿನದಲ್ಲಿ ನಾವು ಏನ್ ತಿನ್ಬೇಕು, ಯಾವ ಡ್ರೆಸ್ ಹಾಕೋಬೇಕು, ಯಾವ ಸಬ್ಜೆಕ್ಟ್ ಓದಬೇಕು, ಎಲ್ಲಿ ಹೋಗ್ಬೇಕು, ಯಾವಾಗ ವಿರಾಮ ತೆಗೆದುಕೊಳ್ಬೇಕು, ಯಾವ ಟೆಸ್ಟ್ ಸೀರೀಸ್ನ ಅಟೆಂಡ್ ಮಾಡಬೇಕು, ಹೀಗೆ ನಾವು ಇಡೀ ದಿನ ಈ ಥರ ಚಿಕ್ಕ ಚಿಕ್ಕ ನಿರ್ಧಾರಗಳನ್ನ ತೆಗೆದುಕೊಳ್ತಾ ತೆಗೆದುಕೊಳ್ತಾ ನಮ್ಮ ಮೆದುಳು ಆಯಾಸಗೊಳ್ತಾ ಇರುತ್ತೆ, ಅಲ್ಲಿ ಶಕ್ತಿ ಕಡಿಮೆ ಆಗ್ತಾ ಇರುತ್ತೆ. ನೀವು ಪ್ರತಿದಿನ ನಿಮ್ಮ ಸ್ಟಡಿ ಪ್ಲಾನ್ನ ಚೇಂಜ್ ಮಾಡ್ತಾ ಇದ್ದೀರಾ, ನೀವು ಓದಕ್ ಕೂತ್ಕೊಂಡ್ರೆ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ತಾ ಇದ್ದೀರಾ, ಟೆಸ್ಟ್ ಸೀರೀಸ್ನ ತಗೋಬೇಕು ಅಂದ್ರೆ ಎಲ್ಲೋ ಒಂದ್ ಕಡೆ ಭಯ ಪಡ್ತಾ ಇದ್ದೀರಾ, ಅದನ್ನ ಮುಂದೂಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಮೆದುಳು ಆಯಾಸಕ್ಕೊಳಗಾಗಿದೆ ಅಂತ ಅರ್ಥ. ಮೆದುಳಿಗೆ ಆಯಾಸ ಆಗ್ತಾ ಇದೆ ಅಂದ್ರೆ ಅದು ಆ ಕೆಲ್ಸನ ಮುಂದೂಡುತ್ತೆ, ಇಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡುತ್ತೆ, ಇಲ್ಲ ಆ ಕೆಲ್ಸನ ಎತ್ಕೊಳ್ಳೋಕೆ ಹೋಗಲ್ಲ, ಫಿಯರ್ ನಮ್ಮಲ್ಲಿ ಉಂಟಾಗುತ್ತೆ. ಹೀಗೆ ಅನೇಕ ಪ್ರಾಬ್ಲಮ್ಸ್ಗಳನ್ನ ಅದು ತಂದಿಡುತ್ತೆ. ಆಗ ನಮಗೆ ಫೋಕಸ್ ಮಾಡೋಕ್ಕೆ ಆಗಲ್ಲ. ಹೇಗೆ ಈ ಪ್ರಾಬ್ಲಮಿಂದ ನಾವು ಆಚೆ ಬರ್ಬೋದು ಅಂದರೆ ನಮ್ಮ ದಿನಚರ್ಯವನ್ನ ಆಟೋಮೇಟ್ ಮಾಡೋದ್ರ ಮುಖಾಂತರ. ಅಂದರೆ ನಮ್ಮ ಬೆಳಗಿನ ಮಾರ್ನಿಂಗ್ ರೂಟೀನ್ ಮತ್ತು ಈವ್ನಿಂಗ್ ರೂಟೀನ್ನ ನಾವು ಆಟೋಮೇಟ್ ಮಾಡಬೇಕು. ಬೆಳಗ್ಗೆ ಎದ್ದು ಏನು ಮಾಡಬೇಕು, ಏನು ತಿನ್ನಬೇಕು ಅಂತ ಡಿಸೈಡ್ ಮಾಡೋದ್ರ ಬದಲು ಹಿಂದಿನ ದಿನಾನೇ ನಾವು ಬೆಳಗ್ಗೆ ಎಷ್ಟೊತ್ತಿಗೆ ಏಳಬೇಕು, ಎದ್ಮೇಲೆ ಏನು ಮಾಡಬೇಕು, ಏನು ತಿನ್ನಬೇಕು, ಏನು ಡ್ರೆಸ್ ಹಾಕೋಬೇಕು, ಎಲ್ಲಿಗೆ ಹೋಗಬೇಕು, ಏನು ಓದಬೇಕು, ಹೀಗೆ ನಾವು ಹಿಂದಿನ ದಿನಾನೇ ಪ್ಲ್ಯಾನ್ ಮಾಡಿ ಇಟ್ಕೊಳ್ಳೋದು. ಮತ್ತು ಆದಷ್ಟು ನಾವು ನಮ್ಮ ರಿಸೋರ್ಸನ್ನು ನಾವು ನಿಯಂತ್ರಿಸೋದು, ಅಂದರೆ ಲಿಮಿಟ್ ಆಗಿ ಇಟ್ಕೊಳ್ಳೋದು. ಮಲ್ಟಿಪಲ್ ರಿಸೋರ್ಸ್ನ ಫಾಲೋ ಮಾಡೋದ್ಕಿಂತ ಆದಷ್ಟು ಒಂದು ರಿಸೋರ್ಸ್ನ ಯಾವುದು ನಿಮಗೆ ವಿಶ್ವಾಸ ಅರ್ಹ ಅಂತ ಅನ್ಸುತ್ತೆ ಅದಕ್ಕೆ ನೀವು ನಿಷ್ಠೆಯಿಂದ ಇರೋದು. ಅದರಿಂದ ನಿಮ್ಮ ಕ್ಲಾರಿಟಿ ಹೆಚ್ಚಾಗತ್ತೆ. ಆದಷ್ಟು ನಾವು ಓದುವ ಸ್ಥಳವನ್ನು ಕ್ಲೀನಾಗಿ ಇಟ್ಕೊಳ್ಳೋದು. ನಮ್ಮ ವಿಷನ್ ಅಂದರೆ ನಮ್ಮ ದೃಶ್ಯದ ಗೊಂದಲ ಎಷ್ಟು ಕಡಿಮೆ ಇರುತ್ತೋ ಅಷ್ಟು ನಮ್ಮ ನಿರ್ಧಾರದ ಆಯಾಸ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮಧ್ಯೆ ಮಧ್ಯೆ ವಿರಾಮನ ತೆಗೆದುಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟು. ಅಂದರೆ ಸ್ವಲ್ಪ ಹೊತ್ತು ನಡೆದಾಡೋದು, ಉಸಿರಾಟದ ಒಂದು ವ್ಯಾಯಾಮ ಮಾಡೋದು, ಹೆಚ್ಚು ನೀರು ಕುಡಿಯೋದು, ಹೀಗೆ ಮಾಡೋದ್ರಿಂದ ನಿಮ್ಮ ಮೆದುಳು ಇನ್ನೂ ಹೆಚ್ಚು ರೀಚಾರ್ಜ್ ಆಗೋಕ್ಕೆ ಸಹಾಯ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡೋದು. ಅಂದರೆ ಯಾವಾಗ ನಿಮಗೆ ದಣಿವಾಗ್ತಾ ಇದೆ, ಆಯಾಸ ಆಗ್ತಾ ಇದೆ ಅಂತ ಅನಿಸುತ್ತೋ ಆಗ ಸ್ವಲ್ಪ ಹೊತ್ತು ಪಾಸ್ ಮಾಡಿ ಒಂದು ಎರಡು ನಿಮಿಷ ಧ್ಯಾನ ಮಾಡೋದು. ಇದರಿಂದ ನಿಮ್ಮ ಮೆದುಳು ಇನ್ನೂ ಚೆನ್ನಾಗಿ ರೀಚಾರ್ಜ್ ಆಗುತ್ತೆ, ನಿಮ್ಮಲ್ಲಿ ಶಕ್ತಿ ಕೂಡ ಉಳಿಯುತ್ತೆ. ಎಕ್ಸಾಮ್ ಟೈಮಲ್ಲಿ ಕೂಡ ಇದ್ರ ಬಗ್ಗೆ ಹೆಚ್ಚಾಗಿ ಗಮನ ಕೊಡೋದ್ರಿಂದ, ಅಂದರೆ ಹಿಂದಿನ ದಿನನೇ ನಿಮ್ಮ ಸೆಂಟರ್ ಎಲ್ಲಿದೆ ಅಂತ ನೋಡ್ಕೊಳ್ಳೋದು, ಏನು ತಿನ್ನಬೇಕು, ಎಲ್ಲಿ ಹೋಗಬೇಕು, ಯಾವ ಡ್ರೆಸ್ ಹಾಕೋಬೇಕು, ಹೀಗೆ ಹಿಂದಿನ ದಿನನೇ ನೀವೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಎಕ್ಸಾಮ್ ಡೇ ದಿನ ಕೂಡ ನಿಮ್ಮ ಎಫಿಷಿಯನ್ಸಿ ಇನ್ನೂ ಹೆಚ್ಚಾಗಿರುತ್ತೆ. ನಿರ್ಧಾರದ ದಣಿವು ನಿಮ್ಮ ದುರ್ಬಲತೆಯ ಸಂಕೇತ ಅಲ್ಲ, ಅದು ದಿನದಲ್ಲಿ ನಿಮ್ಮ ಮೆದುಳು ಎಷ್ಟು ಶ್ರಮಿಸಿದೆ ಅನ್ನೋದನ್ನ ತೋರಿಸುತ್ತೆ. ಆದಷ್ಟು ನಿಮ್ಮ ಜೀವನವನ್ನ ಸರಳಗೊಳಿಸಿ, ನಿಮ್ಮ ದಿನಚರಿಗೆ ಒಂದು ಡಿಸಿಪ್ಲಿನ್ ತನ್ನಿ, ನಿಮ್ಮ ಒಂದು ಎನರ್ಜಿನ ಮತ್ತು ಕ್ಲಾರಿಟಿನ ಹೆಚ್ಚಿಸ್ಕೊಳ್ಳಿ. ಶಿಸ್ತು ಅಂದರೆ ಪ್ರತಿದಿನ ಹೊಸ ನಿರ್ಧಾರಗಳ ಅಗತ್ಯವಿಲ್ಲದಂತೆ ಬದುಕೋದು ಅಂತ ಅರ್ಥ. ನಿಮ್ಮ ದಿನಚರ್ಯ ಸ್ಪಷ್ಟವಾಗಿದ್ದರೆ ನಿಮ್ಮ ಮನಸ್ಸು ಕೂಡ ಸ್ಥಿರತೆಯಿಂದ ಇರುತ್ತೆ. ಧನ್ಯವಾದಗಳು.